Hello friends, good morning. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಅದಿರ ಅಂತೇಳಿ ನಾ ಅನ್ಕೊಂಡೀನಿ. ನಾನು ಭಾರಿ ಅಂದ್ರೆ ಭಾರಿ ಅದೀನಿ. Welcome back to Kalaburagi princess Miss Reshma YouTube channel. <laughs> ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಗೈಸ್. ಅಂಜಿಸ್ಲತ್ತೀರೇನು ಅಂತ ಕೇಳ್ಬೋದು. ಹೌದು, ಅಂಜಿಸ್ಲತ್ತೀನಿ, ಅಂಜಿಸ್ಲತ್ತೀನಿ. ಸೊ ಜಲ್ದಿ ಸಬ್ಸ್ಕ್ರೈಬ್ ಆಗಿ ಹಿಂಗೆ ಸಪೋರ್ಟ್ ಮಾಡಿರಿ ಗಾಯ್ಸ್. ಯಾರು ಇರ್ಲಾರ್ದವ್ರಿಗೆ ನೀವೇ, ಏನಂತಾರೆ, ಯಾರೂ ಇರ್ಲಾರ್ದವ್ರಿಗೆ ದೇವರೇ ಗತಿ ಅಂತ. ಸೊ ನನಗೆ ದೇವ್ರ ಜೊತೆಗೆ ನೀವು ಕೂಡ ಹಾಗೆ. ಇನ್ನೊಂದೇನಪ್ಪ ಅಂತಂದ್ರೆ, ಇವತ್ತೊಂದು ಆರ್ಡರ್ ಐತಿ. ಇಲ್ಲಿ ಯಾವುದು ಗುಲ್ಬರ್ಗ ಬಲ್ಲಿ ಶಿರಸಿ ಏನೋ what ever, ನನಗೆ ನೆನಪಿಲ್ಲದ ಹೆಸರು. ಅಲ್ಲಿ ನನಗೆ ಬರೋಕ್ಕಾಗಲ್ಲ ಸಿಸ್ಟರ್ ಅಂತಂದಿದ್ದಕ್ಕೆ ಪಾಪ ಅವರೇ ಬಸ್ ಸ್ಟ್ಯಾಂಡಿಗೆ ಹೊಂಟಾರ. ಬಸ್ ಸ್ಟ್ಯಾಂಡ್ ಹತ್ರ ಹೋಗಿಸಿಂದ ನಾನು ಈ ಸ್ಯಾರಿನ ಕೊಡ್ಲತ್ತೀನಿ. ಸೊ ಇಲ್ಲೇ ನಾನು ಲೋಕಲ್ದಾಗ ಕೊಡಬೇಕಾದ್ರೆ ಇದ್ರಾಗೆ ಪ್ಯಾಕೇನು ಈ ಒಂದು ಕವರ್ ಒಳಗೆ ಹಾಕಿ ಈ ಸ್ಯಾರಿ ಒಂದು ಇಟ್ಟು ಕೊಡ್ತೀನಿ. ಆ್ಯಂಡ್ thank you ಅಂತ ಹೇಳೋ ಸಲಂದೆ ಅವ್ರ ಖುಷಿಗೆ ಒಂದು thanks ಹೇಳಬೇಕಲ್ಲ ಅವರು. ಇಲ್ಲ ಇಲ್ಲ, ಅವ್ರ ಖುಷಿಗೆ ಅಲ್ಲ, ನನ್ನ ಖುಷಿಗೆ ಒಂದು thank you ಹೇಳಬೇಕಲ್ಲ. ಯಾಕಂದ್ರೆ ನನ್ನ ಖುಷಿಗೆ ಅವ್ರ ಕಾರಣ ಆಗಿರ್ತಾರೆ. ಸೊ ನಾನು ಈ ಥರ ಒಂದು ಕಾರ್ಡ್ನ ಮಾಡ್ಸೀನಿ, ರೇಷ್ಮಾ ಟ್ರೆಂಡ್ ಕಲೆಕ್ಷನ್ ಅಂತ ಹೇಳಿ ಗೇಸಿಂದ. ಸೊ ಇದನ್ನು ಹಾಕಿ ಗೇಸಿಂದ ಕೊಡ್ಲತ್ತೀನಿ ಎಲ್ಲರಿಗೂ. ಬೇರೆ ಕಡೆ ಕೊರಿಯರ್ ಮಾಡಿದವ್ರಿಗೂ ಹಾಕ್ಕೊಡ್ತೇನೆ ಆ್ಯಂಡ್ ಲೋಕಲ್ದವ್ರಿಗೂ ಹಾಕಿ ಅದನ್ನು ಕಾರ್ಡ್ ಇಟ್ಟು ಥ್ಯಾಂಕ್ಸನ್ನು ತಲುಪ್ಸೋಕ್ಕೆ ಪ್ರಯತ್ನ ಮಾಡಾಕತ್ತೀನಿ ಗಾಯ್ಸ್. ಇವತ್ತು ಜಲ್ದಿನೇ ಡ್ಯೂಟಿಗೆ ಹೋಗ್ಬೇಕು, ಯಾಕಂತಂದ್ರೆ ಬಸ್ಸು ಅಣ್ಣ ಚುಟ್ಟಿ ಮೇಲನ ನಂದು ಡ್ಯೂಟಿ ಐತಿ. ಭಾಳಷ್ಟು ಮಂದಿ ಕೇಳಿದ್ರಿ, ಬಿಡ್ತೀನಿ ಬಿಡ್ತೀನಿ ಅಂತ ಹೇಳಿರಿ, ಬಿಟ್ಟಿಲ್ಲ ಅಂತೇಳಿ. ಅದು ಏನೋ ಗಾಯ್ಸ್, ನನಗೆ ಫ್ರೀ ಇರೋಕೆ ಇಷ್ಟ ಇಲ್ಲ. ಯಾವಾಗಲೂ ಬ್ಯುಸಿಯಾಗಿರ್ಬೇಕು, ಏನಾರು ಒಂದು ಕೆಲ್ಸದ ಮೇಲೆ ಇರ್ಬೇಕು ಅನ್ನೋದೇ ಒಂದು ನನ್ನ ಆಸೆ. ನನ್ಗೆ ನೂರೆಂಟು ಟೆನ್ಷನ್ಗಳವ, ಬಟ್ ಅದು ಎಲ್ಲನೂ ಸರಿಯಾದ ಸಮಯ ಬರ್ಬೇಕು ಎಲ್ಲನೂ ಹೇಳ್ಕೊಬೇಕಂತಂದ್ರೆ. ಸೊ ಆ ಸಮಯ ಬಂದಾಗ ಏನು ಅಂತ ಹೇಳಿ ಖಂಡಿತವಾಗ್ಲೂ ನಿಮ್ಮ ಮುಂದೆ ಹಂಚ್ಕೊತೀನಿ. ನಿಮ್ಗೆ ಹೇಳಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಹೇಳಲಿ ನಾನು? ಸೊ ಅದೆಲ್ಲ ನನಗೆ ತಲೆ ಕೆಡಿಸ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಯಾವಾಗಲೂ ಬ್ಯುಸಿಯಾಗಿರ್ತೀನಿ ಗೈಸ್. ಬ್ಯುಸಿಯಾಗಿದ್ರೆ ಭಾಳ ವ್ಯಾಲ್ಯೂ ಇರ್ತೈತಿ ಗ್ಲಾಸ್. ಏನಂತಂದ್ರೆ ಫ್ರೀ ಕುಂತೀವಿ ಅಂತಂದ್ರೆ ಇಲ್ದೊಂದು ಟೆನ್ಷನ್ಗಳು ಬರ್ತಾವೆ. ಆ ಟೆನ್ಷನ ಸುಮ್ಮನೆ ಇನ್ನೊಬ್ರ ಮುಂದೆ ಹೇಳ್ಕೊಂಡೇ ಹೇಳ್ಕೊಂತೀವಿ. ಅಫ್ಕೋರ್ಸ್ ಅದು ಹೇಳ್ಕೊಳ್ಳೋ ಅಭ್ಯಾಸ ಇದ್ದೇ ಇರ್ತದೆ. ಹೇಳ್ಕೊಂಡು ಹೇಳ್ಕೊಂಡು ಏನಾಗ್ಬಿಡ್ತೀವಿ ಅಂತ ಸಸ್ತಾಗ್ಬಿಡ್ತೀವಿ ಮಂದಿ ಮುಂದೆ. ಏ, ಇದೇನು ಇದ್ರದ್ದು ಹಿಂಗೆ ಐತಿ ಅಂತ ಹಂಗೆ ಆಗ್ಬಿಡ್ತೀವಿ. ಸೊ ಅದು ಆಗಬಾರ್ದು. ನಮ್ಮ ಕಷ್ಟನ ಯಾರ ಮುಂದೆ ಹೇಳ್ಕೊಳಕ್ಕೆ ಹೋಗ್ಬಾರ್ದು. ಹಾಂ, ಹೇಳ್ಕೊಂಡ್ರೂ ನಮ್ಗೆ ಮನ್ಸಿಗೆ ಯಾರು ಹತ್ತಿರ ಇರ್ತಾರಲ್ಲ ಅವ್ರ ಮುಂದೆ ಹೇಳ್ಕೋಬೇಕು. ಅವ್ರ ಮುಂದೆ ಹೇಳ್ಕೊಬೇಕಂದ್ರೆ ಅವ್ರು ಎಷ್ಟಂತ ಕೇಳ್ತಾರೆ, ಹೌದಲ್ಲ? ಸೊ ಹಾಗಾಗಿ ಯಾವಾಗಲೂ ಲಿಮಿಟ್ನಾಗ ಇರಬೇಕು. ಸೊ ಯಾಕಪ್ಪ ಕಷ್ಟಪಡೋದು ಸುಮ್ಮನೆ? ಅದಕ್ಕೆ ಯಾವುದಾದ್ರೂ ಒಂದು ಕೆಲಸದ ಮೇಲೆ ಇದ್ವಿ ಅಂತಂದ್ರೆ ನಮ್ಗೆ ಈ ಪ್ರಾಬ್ಲಮೇ ಇರಂಗಿಲ್ಲ ನಾವು, ಹೌದಲ್ಲ? ಸೊ ಅದಕ್ಕೆ ನಾನು ಡ್ಯೂಟಿ ಬಿಡೋಕ್ಕೆ ಇಷ್ಟ ಆಗಲಿಲ್ಲ ನನಗೆ. ಮತ್ತೆ ಜಾಯ್ನ್ ಆದೆ ಡ್ಯೂಟಿಗೆ ಹೋಗಿ ನಾನು. ಅದಕ್ಕೆ ಲಿವ್ ಅಂತ ಹೇಳಿ ನನ್ನ ಮನ್ಸು ಹಿಂಗೆ ಅದ ಅಂತ ಗೊತ್ತಿತ್ತು, ನನ್ನ ಕೋತಿ ಮನಸ್ಸು. ಅದಕ್ಕೆ ನಾನು ಫಸ್ಟ್ ಲಿವ್ ಅಂತ ಹೇಳಿ ಲೀವ್ ತೊಗೊಂಡಿದ್ದೆ. 10 ಡೇಸ್ ಲೀವ್ ಅಂತ ಹೇಳಿ ಬಿಡ್ತೀನಿ ಅಂತ ಹೇಳಿ ಬಿಟ್ಟಿರಲಿಲ್ಲ ನಾನು. ಆಮೇಲೆ ಈ 10 ಡೇಸ್ ಒಳಗೆ ಹೆಂಗೆ ಎಕ್ಸ್ಪೀರಿಯನ್ಸ್ ಆಗ್ತದೆ ಅದ್ರ ಮೇಲೆ ಡಿಪೆಂಡ್ ಡಿಸೈಡ್ ಮಾಡೋ ಮುಂದೆ ಅಂತ ಹಿಂಗೆ ನಾನು ಅಂದ್ಕೊಂಡಿದ್ನ. ಅದ್ರ ಸಲಂದ ಚುಟ್ಟಿ ಅಂತ ಚುಟ್ಟಿ ಮಾರಿದ್ದೆ ನಾನು. ಚಲೋ, ಜಲ್ದಿ ಜಲ್ದಿ ರೆಡಿ ಆಗಮು, ಸ್ನಾನ ಮಾಡಮು. ಈಗ 9, 9:30 ತನಕ ಹೋಗ್ಬೇಕು ಡ್ಯೂಟಿಗೆ. 11ಕ್ಕೆ ಹೋಗೋಕೆ ಇವತ್ತು 9:30ಗೆ ಹೋಗ್ಬೇಕು. ಬರ್ತಾವ ಒಂದೊಂದ್ಸಲಿ ಟೈಮ್ಗಳು, ಏನು ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ಬೇಕು. ಹೌದಲ್ಲ ಗಾಯ್ಸ್? ಹಾಯ್ ಮಾಡ್ಬಿಡ್ರಿ. Love you all.
I love you too ಅಕ್ಕ.
Guys, ನಮ್ಮ ಸಾರಿ ಸನ್ಮಾನ ಮಾಡ್ಲತ್ತಾರ ನೋಡ್ರಿ. ಪಾರ್ಸಲ್ನ ಕಸ್ಟಮರ್ಗೆ ಕೊಟ್ಟು ಅವ್ರ ಜೊತೆ ಒಂದು ವೀಡಿಯೋ ಮಾಡಿ ಗೇಸಿಂದ ಹಾಸ್ಪಿಟಲ್ಗೆ ಬಂದೆ. OPD start ಆಯಿತು. OPD start ಆದ ತಕ್ಷಣ ಇವರು ನಮ್ಮ ಸರ್ದು ಪೇಷಂಟ್ ಅಟೆಂಡರ್ ನೋಡ್ರಿ. ಅವ್ರ ಪೇಷಂಟ್ಗೆ ಚಲೋ ಆಗ್ಯದಂತ, ಸೊ ನಿಮ್ಮಿಂದ ಚಲೋ ಆಗ್ಯದ್ರಿ ಅಂತೇಳಿ ಗೇಸಿಂದ ಬಂದು ಶಾಲ್, ಹೂವಿನ ಹಾರ ಹಾಕೋದ್ರ ಮೂಲಕ ಅವ್ರಿಗೆ ಸನ್ಮಾನ ಮಾಡಿ thanks ಹೇಳಿ ಹೋದ್ರು. ಇದು ಫಸ್ಟ್ ಟೈಮ್ ಅಲ್ರಿ, ಇಂಥವು ಭಾಳ ಆಗ್ತಾವ್ರಿ ನಮ್ಮ ಸರ್ ಜೊತೆ. ಹಾಂ ಗೈಸ್, ನೋಡಿದ್ರಲ್ಲ, ಆ ಎರಡು ಆರ್ಡರ್ ಇತ್ತು, ರೆಡಿ ಮಾಡೀನಿ. ಎರಡು ತೊಗೊಂಡು ಹೋಗಿ ಗೇಸಿಂದ ಹಾಕಬೇಕು. ಕೊರಿಯರ್ ಪಾಯಿಂಟಿಗೆ ತೊಗೊಂಡು ಕೊಡ್ಬೇಕು ಆ್ಯಕ್ಚುಲಿ. ಕೊಟ್ಟ ಮೇಲೆ ಮತ್ತೆ ರಿಟರ್ನ್ ಮನೆಗೆ ಬರಬೇಕು. ಮನೆಗೆ ಬಂದ ತಕ್ಷಣ ನಾನು ಯಾವ್ದಾರ ಆರ್ಡ್ರ್ ಇತ್ತಂದ್ರೆ ಫಸ್ಟ್ ಮಾಡೋ ಕೆಲಸನೇ ಇದು. ಗೈಸ್, ನಾನು ಮುಂಜಾನೆ ಒಂದು ನಿಮ್ಗೆ ಪೋಸ್ಟ್ ತೋರಿಸಿದೆ. ಈ ಪೋಸ್ಟ್ ಇದ್ರ ಒಳಗೆ ಕೆಲವೊಂದು ಎಕ್ಸ್ಚೇಂಜ್ ಮಾಡಿಸ್ಲತ್ತೀನಿ ಅಂತ ಹೇಳಿದೆ ನಿಮ್ಗೆ. ಅದು ಆಲ್ರೆಡಿ ಮಾಡ್ಸೀನಿ, ಬಂದವು ಕೂಡ ಇಲ್ಲಿ ನೋಡ್ರಿ. ಇದು ಒಂಥರ ಪಾಂಪ್ಲೆಟ್ ಅಪ್ಲೈ ಮಾಡಿಸ್ತೀನಿ, ವೇಟ್. ಇದು ಫೋಟೋ ನನಗೆ ಅದು ಹಳೇದು ಇಷ್ಟ ಆಗಿರಲಿಲ್ಲ, ಕಾಣಿಸ್ತಾ ಇದೆಯಲ್ಲ ನಿಮ್ಗದು? ಆ ಫೋಟೋ ಇಷ್ಟ ಆಗಿರಲಿಲ್ಲ. ಮತ್ತು ಅದಾದಮೇಲೆ ಕರೆಕ್ಷನ್ ಮಾಡಿ ನಾನು ರೇಷ್ಮಾ ಟ್ರೆಂಡ್ ಕಲೆಕ್ಷನ್ ನನ್ನ ID ನೇಮಿ ಹಾಕೀನಿ ಆ್ಯಂಡ್ ವಾಟ್ಸಪ್ ನಂಬರ್. ಇದು ಪಾಂಪ್ಲೆಟ್. ಆ್ಯಂಡ್ ಇನ್ನೂ ಬಹಳಷ್ಟು ಚೇಂಜಸ್ ಮಾಡ್ತೀನಿ. ಇದು ಸ್ಯಾಂಪಲ್ ಅಂತ ಹೇಳಿ ತರ್ಸೀನಿ ಇವಾಗ. ಆ್ಯಂಡ್ ಇದು ಕಾರ್ಡ್, ಎರಡು ಸೇಮ್ ಅವ. ಎರಡು ಪ್ಯಾಕೆಟ್ ಒಳಗೆ ಇಟ್ಟಿಗೆಸಿಂದ ಪ್ಯಾಕ್ ಮಾಡಿ ಕಳಿಸ್ಲತ್ತೀನಿ. ಸ್ವಲ್ಪ ಜಾಸ್ತಿ ಪ್ರಮೋಟ್ ಆಗಲಿ, ಜಾಸ್ತಿ ಜನಕ್ಕೆ ಗೊತ್ತಾಗಲಿ ಅಂತೇಳಿ ಅಂತ ಕಾರಣಕ್ಕೆ. ಹಂಗೇನಾರ ಜಾಸ್ತಿ ಪ್ರಮೋಟ್ ಆಯಿತು ಅಂತಂದ್ರೆ, ನಾನೇನು ಮಾರ್ನಿಂಗ್ ಹೇಳಿದ್ನಲ್ಲ, ಸೊ ಒಂದು ಸಣ್ಣ ಕನಸು ಅಂತ ಹೇಳಿ ಗೇಸಿಂದ, ಆ ಕನಸು ಈಡೇರೋದ್ರಾಗ ಎರಡನೇ ಮಾತೇ ಇಲ್ಲ. ನೋಡೋಣ, ಟ್ರೈ ಮಾಡ್ಲತ್ತೀನಿ. ಇವಾಗ ಹೋಗಿ ಕೊಟ್ಟು ಬರ್ತೀನಿ ಗೈಸ್, ಮತ್ತೆ ಲೇಟ್ ಆಗಿಬಿಡ್ತದೆ ನನಗೆ. ಮತ್ತೆ ಇವಾಗ 7 ಗಂಟೆಗೆ ಡ್ಯೂಟಿಗೆ ಹೋಗ್ಬೇಕು ನಾನು, ಅದಕ್ಕೆ. ಫ್ರೆಂಡ್ಸ್ ನೋಡ್ರಿ, ಎರಡು ಪಾರ್ಸಲ್ನ ನಾನು DTDC ಆಫೀಸಿಗೆ ತಂದು ಕೊಡೋಷ್ಟರಲ್ಲಿ ಮಳೆ ಬಂತು. ಆ್ಯಕ್ಚುಲಿ ಬರೋ ಟೈಮಿಗೆ ಮಳೆ ಬಂತು, ಸ್ವಲ್ಪ ಇತ್ತು. ಸೊ ನಾನು ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಮಳೆ ಜಾಸ್ತಿ ಆಗಿಬಿಡ್ತು. ಸೊ ಅದಕ್ಕಾಗಿ ಸ್ವಲ್ಪ ಹೊತ್ತು ನಿಂದ್ರಮು ಅಂತೇಳಿ ನಿಂತಿದ್ದೆ. ಬಟ್ ಅದು ಯಾಕೋ ಮಳೆ ನಿಂದ್ರೋ ಪೊಸಿಷನ್ದಾಗ ಇರಲಿಲ್ಲ, ಹಾಗೆ ನೆನೆಸ್ಕೊಂಡು ಹೋದೆ. ಹೋಗೋಷ್ಟೊತ್ತಿಗೆ ಡ್ಯೂಟಿ ಟೈಮ್ ಆಗಿತ್ತು. ಡ್ಯೂಟಿಗೆ ಹೋದೆ. ಡ್ಯೂಟಿಗೆ ಜಾಯ್ನ್ ಆಗಿಸಿಂದ ಅಲ್ಲೇ ಎಲ್ಲ ಡ್ಯೂಟಿ ಮುಗಿಸ್ಕೊಂಡು ರಾತ್ರಿ 10:30, 11ಕ್ಕೆ ಊಟಕ್ಕೆ ಕುಂತೀವಿ ನೋಡ್ರಿ. ನಾವಾರ ಊಟಕ್ಕೆ ಯಾರ್ಯಾರು ಕುಂದಿರ್ತೀವಿ ನಿಮ್ಗಂತೂ ಗೊತ್ತೇ ಐತಲ್ಲ. ಯಮ್ನಪ್ಪ ಅಣ್ಣ ಅಂದ್ರೆ ವಾಚ್ಮ್ಯಾನ್ ಅಣ್ಣ, ನಾನು, ನಮ್ಮ ಆಯಾ ಆಂಟಿ ಆ್ಯಂಡ್ ಇನ್ನೊಬ್ರು ಸೇರ್ಕೊಂಡಾರ ನಮ್ಮ ಅದ್ರಾಗ, ನಮ್ಮ ಪೇಷಂಟ್ ಅಟೆಂಡರ್. ಅವ್ರು ಭಾಳ ನಮಗೆ ಖಾಸ್ ಅದಾರ. ಸೊ ಅವ್ರು ಕೂಡ ನಮ್ಮ ಜೊತೆನೇ ಕುಂತು ಊಟ ಮಾಡ್ತಾರೆ ಗೈಸ್. ತೋರಿಸ್ತೀನಿ ನೋಡ್ರಿ. ನಾನು ಎಷ್ಟು ಮಜಾ ಮಜಾ ಉಣಾಕತ್ತೀನಿ ನೋಡ್ರಿ ಒಂದು ದಿವಸ ನಮ್ಮ ಆಯಮ್ಮ ಆಂಟಿ. ಅದೇ ಈಗ ಹೇಳಿದ್ದೆ ನಮ್ಮ ಖಾಸ್ ಮಂಜುಳಾ ಅಕ್ಕ, ಇವ್ರ ಜೊತೆ ಎಲ್ಲ ಊಟ ಮಾಡಿದೆ. Okay guys, bye, thank you for watching.